ಎಲ್ರಿಗೂ ನಮಸ್ಕಾರ. UI ಇಂಥ ಪ್ರೆಸ್ಟೀಜಿಯಸ್ ಪಿಕ್ಚರಲ್ಲಿ ಕೆಲಸ ಮಾಡಿದ್ದಕ್ಕೆ ತುಂಬ ಸಂತೋಷ ಸರ್. ಮೊದಲನೇದಾಗಿ ನಿಮಗಿರೋ ಕೋಟ್ಯಾಂತರ ಅಭಿಮಾನಿಗಳಲ್ಲಿ ನಾನು ಒಬ್ಬ ಸರ್. Because ಒಂದು 30-32 ವರ್ಷಕ್ಕೆ ಮುಂಚೆ ಉಷ್ ಅಂತ ಪಿಕ್ಚರ್ಗೆ ಕುಮಾರ್ ಗೋವಿಂದ್ ಅವರಿಗೆ ನಾನೇ ವಾಯ್ಸ್ ಕೊಟ್ಟೆ ತಮಿಳು. ಸೊ ಆವಾಗ ಫಸ್ಟ್ ಟೈಮ್ ಉಪ್ಪಿ ಸರ್ ಅಂದರೆ ಏನು ಅಂತ ಗೊತ್ತಾಯಿತು. ಸೊ ಅಲ್ಲಿಂದ ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದೀನಿ. ಎ ಆಗಿರಲಿ, ಉಪೇಂದ್ರ ಆಗಿರಲಿ, ಓಮ್ ಆಗಿರಲಿ, ರಕ್ತ ಕಣ್ಣೀರಾಗಿರಲಿ, ಎಲ್ಲ ಪಿಕ್ಚರು ಫಾಲೋ ಮಾಡ್ತಾನೆ ಬಂದೆ. And I'm great fan, sir. And ಇವತ್ತು ಒಂದು ಡಬಲ್ ಧಮಾಕ ಸಂತೋಷ ಏನು ಅಂದರೆ, ಒಂದು ನಾಲ್ಕೈದು ಪಿಕ್ಚರ್ ನಿಮ್ಮ ಜೊತೆ ಕೆಲಸ ಮಾಡಿದೆ as an actor, but first time ನಿಮ್ಮ ಡೈರೆಕ್ಷನಲ್ಲಿ ನಿಜವಾಗಲೂ every day is a learning experience and beautiful experience I had with you, sir. ತುಂಬ ತುಂಬ thanks to consider me. Thank you. ಹಾಗೆ ನಮ್ಮ ಪ್ರೊಡ್ಯೂಸರ್ಸು ಮನೋಹರ್ ಸರ್ಗೆ, ಶ್ರೀಕಾಂತ್ ಸರ್ಗೆ, ವೇಲು ಸರ್ಗೆ, ಎಲ್ರಿಗೂ ಆಲ್ the best ಹೇಳ್ತಾ, ಇಡೀ ಕಾಸ್ಟ್ ಅಂಡ್ ಕ್ರೂಗೆ ಆಲ್ the best. 20 ಒಂದು ಬ್ಲಾಕ್ ಬಸ್ಟರ್ ಪಿಕ್ಚರ್ UI ಬರ್ತಾ ಇದೆ. ಎಲ್ಲರೂ ನೋಡಿ, ಸಂತೋಷ ಪಡಿ, ಆಶೀರ್ವಾದ ಮಾಡಿ. Thank you very much.
Thank you, Ravishankar sir. Thank you so very much, sir. Thank you.